ವೀಕ್ಷಕರೇ, ಇಸ್ರೇಲ್ ಇರಾನ್ಗಳ ನಡುವಿನ ಯುದ್ಧದ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದಿದ್ದೇನೆ. ನಿನ್ನೆ ನಾಲ್ಕನೇ ದಿನವೂ ಇಸ್ರೇಲ್ ಮತ್ತು ಇರಾನ್ನ ನಡುವೆ ಮಿಸೈಲ್ಗಳ ಹಾರಾಟ ಮುಂದುವರಿದಿದೆ. ಇದೇ ವೇಳೆ ಇರಾನ್ ತಮ್ಮ ದೇಶದೊಳಗೆ ನುಸುಳಿರುವ ಮೊಸಾದಿನ ಗುಪ್ತಚರ ಪ್ರಯತ್ನವನ್ನು ತೀವ್ರಗೊಳಿಸಿದೆ. ಇಸ್ರೇಲ್ ಇರಾನಿನೊಳಗೆ ಎಷ್ಟೋ ಸೈನ್ಯಾಧಿಕಾರಿಗಳು ಮತ್ತು ವಿಜ್ಞಾನಿಗಳನ್ನು ಹತ್ಯೆ ಮಾಡಿದ ನಂತರವೂ ಮೊಸಾದ್ ಇರಾನ್ನೊಳಗೆ ಇದೆ ಎಂಬುದೇ ಜಗತ್ತನ್ನೇ ಆಶ್ಚರ್ಯದಲ್ಲಿ ಕೆಡವಿದ ಸುದ್ದಿ. ಯಾಕೆ ಇರಾನ್ ಜಾಗೃತವಾಗಿಲ್ಲ ಎನ್ನುವ ಪ್ರಶ್ನೆ ಹುಟ್ಟಿಕೊಂಡಿದೆ. ಮತ್ತು ಬಹುಶಃ ಇರಾನ್ನ ಆಯಕಟ್ಟಿನ ಕೇಂದ್ರಗಳಲ್ಲಿ, ಸೈನಿಕ ಅಧಿಕಾರದಲ್ಲಿ, ನಾಗರಿಕ ಅಧಿಕಾರದಲ್ಲಿ ಈ ಇಸ್ರೇಲ್ನ ಗೂಢಚಾರರು ಸೇರಿಕೊಂಡಿದ್ದಾರೆಯಾ ಎನ್ನುವ ಪ್ರಶ್ನೆಯನ್ನು ಇವತ್ತು ಇರಾನೇ ಒಪ್ಪಿಕೊಂಡಿದೆ. ಇರಾನ್ ಹೇಳುತ್ತಾ ಇದೆ, ಇಸ್ರೇಲ್ನ ಮೊಸಾದ್ ತಂತ್ರ ಪ್ರಧಾನವಾದ ಸ್ಥಾನಗಳಲ್ಲಿ ಬಂದು ಕೂತಿದೆ ಎಂದು. ವೀಕ್ಷಕರೇ, ಇದು Suddiya saddu. ಇಸ್ರೇಲಿಗೆ ಇರಾನಿನ ರಕ್ಷಣಾ ಕವಚವನ್ನು ಭೇದಿಸಲು ಸಾಧ್ಯವಾಗಿದ್ದು, ಇರಾನ್ನ ಪ್ರಮುಖರನ್ನು ಹತ್ಯೆ ಮಾಡಲು ಸಾಧ್ಯವಾಗಿದ್ದು, ಮೊನ್ನೆ ಗುಪ್ತಚಾರಿಕೆಯಲ್ಲಿ ಬಂಧಿಸಲಾದ ಇಸ್ರೇಲ್ನ 7 ಮಂದಿ ಪ್ರಜೆಗಳಿಗೆ ಇರಾನ್ ಗಲ್ಲು ಶಿಕ್ಷೆಯನ್ನ ಜಾರಿಗೊಳಿಸಿದೆ. ಇಸ್ರೇಲ್ನ ಗೂಢಚಾರರು ಎಲ್ಲೆಲ್ಲ ಇದ್ದಾರೆ ಮತ್ತು ಅವರಿಗೆ ಯಾರ್ಯಾರು ಸಹಾಯ ಮಾಡುತ್ತಿದ್ದಾರೆ, ಇವರನ್ನ ಕ್ಷಿಪ್ರವಾಗಿ ಸೆರೆ ಹಿಡಿದು ವಿಚಾರಣೆ ಮುಂದೆ ತಂದು ಕಠಿಣಾತಿ ಕಠಿಣವಾಗಿ ಶಿಕ್ಷಿಸಲಾಗುವುದು ಎಂದು ಇರಾನ್ನ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಹೇಳಿದ್ದಾರೆ. ಅಮೆರಿಕದ ABC TV ಚಾನೆಲ್ಗೆ ಸಂದರ್ಶನ ನೀಡಿದ ನೆತನ್ಯಾಹು ಅವರು, ಯುದ್ಧ ನಿಲ್ಲುವುದಕ್ಕೆ ಇರಾನ್ನ ಸರ್ವೋಚ್ಚ ನಾಯಕ ಇಮಾಮ್ ಆಯತುಲ್ಲಾ ಅಲಿ ಖಾಮ್ನೆಯವರ ಹತ್ಯೆ ಮಾಡಬೇಕಾಗಿದೆ, ಅದರೊಂದಿಗೆ ಯುದ್ಧ ನಿಲ್ಲುತ್ತದೆ ಎಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಇರಾನ್ ನೆತನ್ಯಾಹು ಅವರ ಹತ್ಯೆಗೆ ಶತ ಪ್ರಯತ್ನದಲ್ಲಿ ತೊಡಗಿಸಿಕೊಂಡಿದೆ. ಇಸ್ರೇಲ್ ಇರಾನಿನ ಉನ್ನತ ನಾಯಕರನ್ನು ಗುರಿಯಾಗಿಟ್ಟುಕೊಂಡು ಕಾರ್ಯಾಚರಣೆ ನಡೆಸುತ್ತಿದ್ರೆ, ಇರಾನ್ ಕೂಡ ಇಸ್ರೇಲ್ನ ಜಿಯೋನಿಸ್ಟ್ ವಾದಿಗಳನ್ನು ಹುಡುಕಿಕೊಂಡು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ನಿನ್ನೆ ಇರಾನಿನ ಟೆಹರಾನ್ನ ಡಿಸ್ಟ್ರಿಕ್ಟ್ 3ಕ್ಕೆ ಇಸ್ರೇಲ್ ದಾಳಿ ಮಾಡಿದ್ದರಿಂದ ಇರಾನಿನ ಸ್ಟೇಟ್ ಟಿವಿ ಚಾನೆಲ್ಗೆ ಭಾರಿ ಹಾನಿಯಾಗಿದೆ. ಸುದ್ದಿ ವಾಚಕಿಯು ಸುದ್ದಿಯನ್ನು ಓದುತ್ತಿದ್ದ ಸಂದರ್ಭದಲ್ಲೇ ಇರಾನ್ನ ಮಿಸೈಲ್ಗಳು ಬಂದು ಅಪ್ಪಳಿಸಿದ್ದರಿಂದ ವಾಚಕಿ ಸ್ವಸ್ಥಾನವನ್ನು ಬಿಟ್ಟು ಓಡುತ್ತಿರುವುದು ಮತ್ತು ಈ ದಾಳಿಯಲ್ಲಿ ಕೆಲವು ಪತ್ರಕರ್ತರು ಹತ್ಯೆಯಾಗಿದ್ದು, ಸ್ವಲ್ಪ ಸಮಯದ ನಂತರ ವಾಚಕಿ ಮತ್ತೆ ಬಂದು ತನ್ನ ಸ್ಥಾನದಲ್ಲಿ ಕೂತು ಸುದ್ದಿ ವಾಚನವನ್ನು ಮುಂದುವರಿಸಿದ್ದು ನಿನ್ನೆ ನಡೆದಿದೆ. ಅದೇ ರೀತಿ ಟೆಲ್ ಅವೀವ್ಗೂ ಇರಾನ್ ದಾಳಿಯನ್ನು ನಿನ್ನೆ ಮಾಡಿದೆ. ಇಸ್ರೇಲ್ ತನ್ನ ಅಂತರಿಕ್ಷ ರಕ್ಷಣಾ ಕವಚ ಈಗ ವರ್ಕ್ ಆಗ್ತಾ ಇದೆ. ಆದರೂ ಕೂಡ ಟೆಲ್ ಅವೀವ್ನಲ್ಲಿರುವ ನಾಗರಿಕರು ಸುರಕ್ಷಿತವಾಗಿ ಬಂಕರ್ನೊಳಗೆ ಹೋಗಿ ಕುಳಿತುಕೊಳ್ಳಿ ಎಂದು ಆದೇಶವನ್ನು ನೀಡಿದೆ. ಇನ್ನೊಂದು ಕಡೆ ಗಾಜಾದಲ್ಲಿ ಇಸ್ರೇಲ್ ನಿನ್ನೆ ನಡೆಸಿದ ದಾಳಿಯಲ್ಲಿ 52 ಪ್ಯಾಲೆಸ್ತೀನಿಯರು ಕೊಲ್ಲಲ್ಪಟ್ಟಿದ್ದಾರೆ. ಹಮಾಸ್ ಇಸ್ರೇಲ್ನ ಒಬ್ಬ 20 ವರ್ಷದ ಓರ್ವ ಸೈನಿಕನನ್ನು ಹಮಾಸ್ ನಿನ್ನೆ ಹತ್ಯೆ ಮಾಡಿದೆ. ಪ್ಯಾಲೆಸ್ತೀನಲ್ಲಿ ಇಸ್ರೇಲ್ನ ಬಾಂಬಿಂಗಿನಿಂದಾಗಿ ಒಟ್ಟು ಈವರೆಗೆ 52,362 ಪ್ಯಾಲೆಸ್ತೀನಿಯರು ಮೃತಪಟ್ಟಿದ್ದಾರೆ ಎಂದು ಅಧಿಕೃತ ವರದಿಗಳು ಹೇಳ್ತಾ ಇವೆ. ಅಮೆರಿಕದಲ್ಲಿ ಬೆನ್ನಿ ಸ್ಯಾಂಡರ್ಸ್ ಎನ್ನುವ ಸೆನೆಟರ್ ಅಮೆರಿಕದ ಜನಪ್ರತಿನಿಧಿಗಳ ಸಭೆಯಾದ ಕಾಂಗ್ರೆಸ್ ಅನುಮತಿ ನೀಡದೆ ಭಾರಿ ವೆಚ್ಚದ ಯುದ್ಧಗಳಿಗೆ ಟ್ರಂಪ್ ಆದೇಶ ನೀಡುವಂತಿಲ್ಲ ಎನ್ನುವಂತಹ ಮಸೂದೆಯನ್ನು ಮಂಡಿಸಿದ್ದಾರೆ. ಇರಾನಿನೊಳಗೆ ಇದ್ದುಕೊಂಡೇ ಮೊಸಾದಿನ ಗುಪ್ತಚಾರರು ಮತ್ತು ಅವರ ಬೆಂಬಲಿಗರು ಅಲ್ಲಿ ಜನತಾ ಕ್ಷೋಭೆ ಎಬ್ಬಿಸಲು ಕೂಡ ಇದೇ ಸಂದರ್ಭದಲ್ಲಿ ಪ್ರಯತ್ನಿಸು, ಇನ್ನೊಂದು ಕಡೆ ಇರಾನ್ನೊಳಗಿಂದಲೇ ಇರಾನ್ನ ವಿರುದ್ಧ ದಾಳಿಗಳನ್ನು ಸಂಘಟಿಸುತ್ತಿದ್ದಾರೆ. ಇವೆಲ್ಲವನ್ನು ಇರಾನ್ ಈಗ ಗುರುತಿಸಿದ್ದು ಬಲವಾದ ಕ್ರಮಕ್ಕೆ ಮುಂದಾಗುತ್ತಿದೆ. ಟೆಹರಾನ್ನ ಆಕಾಶ ಈಗ ನಮ್ಮ ನಿಯಂತ್ರಣದಲ್ಲಿದೆ, ಇಲ್ಲಿಂದ ಇರಾನಿನ ನಾಗರಿಕರು ಬಿಟ್ಟು ಹೋಗಬೇಕು, ನಾವು ದಾಳಿ ಮಾಡುತ್ತೇವೆ ಎಂದು ಹೇಳಿದ ತಕ್ಷಣವೇ ಟೆಹರಾನಿನ ಡಿಸ್ಟ್ರಿಕ್ಟ್ 3 ಅನ್ನು ಅಲ್ಲಿಗೆ ದಾಳಿ ಮಾಡಿ ನಾಶ ನಷ್ಟ ಆಗುವಂತೆ ಮಾಡಿದೆ. ಅದರಲ್ಲಿ ಸ್ಟೇಟ್ ಟಿವಿ ಕಚೇರಿಗೂ ದಾಳಿಯಾಗಿದೆ. ಟಿವಿಯ ಕಚೇರಿಯನ್ನು ಇರಾನಿನ ಸೇನೆ ತನ್ನ ಸೈನಿಕ ಕಾರ್ಯಾಚರಣೆಗೆ ಬಳಸುತ್ತಿತ್ತು ಎಂದು ಇಸ್ರೇಲ್ ಆರೋಪಿಸಿದೆ ಮತ್ತು ಅದರ ಮೇಲೆ ತಾನು ಮಾಡಿದ ದಾಳಿಯನ್ನು ಸಮರ್ಥಿಸಿಕೊಳ್ಳಲು ಹೀಗೆ ಹೇಳ್ತಾ ಇದೆ. ನಿನ್ನೆ ಇರಾನ್ ಉತ್ತರ ಇಸ್ರೇಲ್ಗೆ ನಡೆಸಿದ ದಾಳಿಯಲ್ಲಿ ಹೆಚ್ಚಿನ ವಿವರಗಳು ಲಭ್ಯವಾಗಿಲ್ಲ. ಅಮೆರಿಕದಿಂದ ಯುದ್ಧ ಹಡಗು USS Nimitz ಮಧ್ಯ ಪ್ರಾಚ್ಯದೆಡೆಗೆ ಹೊರಟು ಬರುತ್ತಿದೆ ಎಂಬ ವರದಿಗಳು ಇವೆ. ನಿನ್ನೆ ಇಂಗ್ಲೆಂಡ್ ಫೈಟರ್ ಜೆಟ್ಟುಗಳನ್ನು ಮತ್ತು ಮಿಸೈಲ್ಗಳನ್ನು ಇಸ್ರೇಲ್ಗೆ ಸಾಗಿಸಿದ್ದು ನಡೆದಿದೆ. ಯುದ್ಧದ ಸ್ಥಿತಿಗತಿಯತ್ತ ವಿಶ್ವವೇ ಇವತ್ತು ಕಣ್ಣರಳಿಸಿ ನೋಡುತ್ತಿದೆ. ಯಾಕೆಂದರೆ ಈ ಯುದ್ಧದಿಂದ ಜಗತ್ತಿನ ಆರ್ಥಿಕತೆಯೇ ಬುಡಮೇಲುಗೊಳ್ತಾ ಇದೆ. ಈಗಾಗಲೇ ಕಚ್ಚಾ ತೈಲಕ್ಕೆ $8 ಬೆಲೆ ಹೆಚ್ಚಳವಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸುದ್ದಿಯ ಸದ್ದಿನಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಬೆಂಬಲಿಸಿ. ನಾನು arafa manchi. ಜೈ ಹಿಂದ್.